ಈ ಕಾರ್ಯಕ್ರಮದ ಪ್ರಾಯೋಜಕರು
When I turn my gold into money, ನಾನ್ ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಸಹ ಪ್ರಾಯೋಜಕರು Kalbavi consumer foods.
The beginning of everything. Abharan.
ನೋವು ರಹಿತ ಜೀವನಕ್ಕಾಗಿ ಅಮೃತ್ ನೋನಿ ಆರ್ಥೋ ಪ್ಲಸ್.
ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
Tension gone.
Nippon Paint.
McCoy, promise of happiness from the house of V K Group.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಅಮ್ಮ ನೀನು ನಗಲು ಒಮ್ಮೆ ಅನ್ನವು ಭುವಿಗೆಲ್ಲ, ಅನ್ನಪೂರ್ಣೆಯೇ ಒಲಿದರೆ ನೀನು ಆನಂದ ನಮಗೆಲ್ಲ. ಅಮ್ಮ ನೀನು ನಗಲು ಒಮ್ಮೆ ಅನ್ನವು ಭುವಿಗೆಲ್ಲ, ಅನ್ನಪೂರ್ಣೆಯೇ ಒಲಿದರೆ ನೀನು ಆನಂದ ನಮಗೆಲ್ಲ. ಅಮ್ಮ ನೀನು ನಗಲು ಒಮ್ಮೆ ಅನ್ನವು ಭುವಿಗೆಲ್ಲ.
ಬಿಸಿ ರೋಡ್ನ ಅನ್ನಪೂರ್ಣೇಶ್ವರಿ ನಾಗದೇವರ ದೇವಸ್ಥಾನದಲ್ಲಿ ಶರನ್ನವರಾತ್ರಿ ಉತ್ಸವ ಅಕ್ಟೋಬರ್ ಮೂರರ ಗುರುವಾರದಿಂದ ಅಕ್ಟೋಬರ್ ಹನ್ನೆರಡರ ಶನಿವಾರದವರೆಗೆ ಶ್ರೀದೇವಿಗೆ ವಿವಿಧ ಪೂಜೆಗಳು ವಿವಿಧ ಅಲಂಕಾರಗಳೊಂದಿಗೆ ನಡೆಯೋದನ್ನ ನೋಡಬಹುದು.
ಮಾತಾ ಅನ್ನಪೂರ್ಣೆ ಬಾರಮ್ಮ, ನಮ್ಮಮ್ಮ ನೀ ಶ್ರೀ ಮಾತಾ ಅನ್ನಪೂರ್ಣೆ ಬಾರಮ್ಮ. ಮೇರುತಿ ಪರ್ವತ ಮಂದಿರ ಸುಂದರಿ ಶಂಕರ ಪ್ರಿಯಕರಿ ಭಕ್ತವ ಶಂಕರಿ. ಮೇರುತಿ ಪರ್ವತ ಮಂದಿರ ಸುಂದರಿ ಶಂಕರ ಪ್ರಿಯಕರಿ ಭಕ್ತವ ಶಂಕರಿ. ಶಂಕೆಯ ನಳಿಸುತ್ತ ಭರವಸೆ ಬೆಳೆಸುತ್ತ ಭಕ್ತರ ಬಾಳನು ನಳನಳಿಸಮ್ಮ. ಮಾತಾನ್ನ ಪೂರ್ಣೆ ಬಾರಮ್ಮ, ನಮ್ಮಮ್ಮ ನೀ ಶ್ರೀ ಮಾತಾನ್ನ ಪೂರ್ಣೆ ಬಾರಮ್ಮ.
ಮೊದಲ ದಿನ ನಡೆದ ಪೂಜೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಶ್ರೀದೇವಿಯ ಕೃಪೆಗೆ ಪಾತ್ರರಾದರು.
ಹೊರನಾಡಿನ ಹೇ ಮಮತಾವಾಹಿನಿ ಮಾತಾ ಅನ್ನಪೂರ್ಣೆ, ಕಾಶಿಯ ಸುರನಿಧಿ ಪ್ರೇಮವಾಹಿನಿ ಮಾತಾ ಅನ್ನಪೂರ್ಣೆ. ಹೊರನಾಡಿನ ಹೇ ಮಮತಾವಾಹಿನಿ ಮಾತಾ ಅನ್ನಪೂರ್ಣೆ, ಕಾಶಿಯ ಸುರನಿಧಿ ಪ್ರೇಮವಾಹಿನಿ ಮಾತಾ ಅನ್ನಪೂರ್ಣೆ.
ಕೈಲಾಸವಿದು ನಿನ್ನಿಯಾಲಯ ಬಣ್ಣಿಸಲಸದಳವು, ನಿನ್ನಯ ಭವ್ಯ ಮೂರ್ತಿಯ ನೋಡಿದ ಕಂಗಳೆ ಪಾವನವು. ಕೈಲಾಸವಿದು ನಿನ್ನಿಯಾಲಯ ಬಣ್ಣಿಸಲಸದಳವು.
ದಿನಂಪ್ರತಿ ಎರಡು ಚಂಡಿಕಾಯಾಗ ಶ್ರೀ ಕ್ಷೇತ್ರದಲ್ಲಿ ನಡೆಯುವುದು ವಿಶೇಷ.
ಅನ್ನಪೂರ್ಣೆ ಸದಾ ಪೂರ್ಣೆ ಕರುಣಾಭರಣೆ, ಮೇರುತಿ ಮಡಿಲಲ್ಲಿ ನಿಂತ ಪಾವನ ಚರಣೆ.
ಅನ್ನಪೂರ್ಣೆ ಸದಾ ಪೂರ್ಣೆ ಕರುಣಾಭರಣೆ, ಮೇರುತಿ ಮಡಿಲಲ್ಲಿ ನಿಂತ ಪಾವನ ಚರಣೆ.
ಶ್ರೀದೇವಿ ಭೂದೇವಿ ಜೊತೆಯಲ್ಲಿ ಮೆರೆವ, ಶ್ರೀದೇವಿ ಭೂದೇವಿ ಜೊತೆಯಲ್ಲಿ ಮೆರೆವ, ಹೊರನಾಡ ಮಹಾದೇವಿ ಅನ್ನಪೂರ್ಣೆ.
ಅನ್ನಪೂರ್ಣೆ ಸದಾ ಪೂರ್ಣೆ ಕರುಣಾಭರಣೆ, ಮೇರುತಿ ಮಡಿಲಲ್ಲಿ ನಿಂತ ಪಾವನ ಚರಣೆ.
ಮೇರುತಿ ಮಡಿಲಲ್ಲಿ ನಿಂತ ಪಾವನ ಚರಣೆ.
ಕೀಕಾಂಗೋಡು ಬ್ರಹ್ಮಶ್ರೀ ಅರವತ್ ಪದ್ಮನಾಭ ತಂತ್ರಿವರೇಣ್ಯರ ಮಾರ್ಗದರ್ಶನದಲ್ಲಿ ಚಂಡಿಕಾ ಹೋಮ ನೆರವೇರುತ್ತದೆ.
ಅನ್ನಪೂರ್ಣೆಯೇ ನಿನ್ನ ಕರುಣೆ ನಂಬಿ ನಿಂತೆ, ಅನ್ನಪೂರ್ಣೆಯೇ ನಿನ್ನ ಕರುಣೆ ನಂಬಿ ನಿಂತೆ. ತೋರುತ ಭಕ್ತಿ ಭೂಮಿಯ ಉತ್ತಿ ಬೀಜವ ಬಿತ್ತಿ ಕಂಡೆನು ಬುತ್ತಿ, ಅನ್ನಪೂರ್ಣೆಯೇ ನಿನ್ನ ಕರುಣೆ ನಂಬಿ ನಿಂತೆ, ಅನ್ನಪೂರ್ಣೆಯೇ ನಿನ್ನ ಕರುಣೆ ನಂಬಿ ನಿಂತೆ.
ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಭುವನೇಶ್ ಪಚ್ಚಿನಡ್ಕ ಈ ರೀತಿ ಹೇಳುತ್ತಾರೆ.
ಅನ್ನಪೂರ್ಣೇಶ್ವರಿ ನಾಗದೇವ ನಾಗದೇವರ ದೇವಸ್ಥಾನ trustee, police line, B C road. ಇದರ ನವರಾತ್ರಿ ಉತ್ಸವ ಹತ್ತು ದಿನದವರೆಗೆ ನಿರಂತರವಾಗಿ ಚಂಡಿಕಾ ಹೋಮ, ದಿನಕ್ಕೆ ಎರಡು ಚಂಡಿಕಾ ಹೋಮ ನಡೆಯಲಿದೆ. ಒಂದು ದಿನ ನಮ್ಮ ಟ್ರಸ್ಟಿನ ಚಂಡಿಕಾ ಹೋಮ ದಿವಸ ನಡೆಯಲಿದೆ.
ಮತ್ತು ಶುಕ್ರವಾರ ಶುಕ್ರವಾರ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ನಿರಂತರ ನಿರಂತರ ನಡೀತಾ ಇದೆ. ಭಕ್ತಾದಿಗಳ ಸೇವೆಯಿಂದ ನಡೀತಾ ಇದೆ. ಹಾಗೆ ಒಂಬತ್ತು ಹತ್ತು ದಿವಸ ಸಹ ನಿರಂತರವಾಗಿ ಅನ್ನದಾನ ಸೇವೆ ನಡೆಯುತ್ತಿದೆ.
ಜಯವೆನ್ನುವೆ ಜಗನ್ಮಾತೆ ಶ್ರೀ ಅನ್ನಪೂರ್ಣೆ, ಲಕ್ಷ ದೀಪದಾರತಿ ನಿನಗೆ ಮಾತಾನ್ನಪೂರ್ಣೆ, ಮಾತಾನ್ನಪೂರ್ಣೆ. ಜಯವೆನ್ನುವೆ ಜಗನ್ಮಾತೆ ಶ್ರೀ ಅನ್ನಪೂರ್ಣೆ, ಲಕ್ಷ ದೀಪದಾರತಿ ನಿನಗೆ ಮಾತಾನ್ನಪೂರ್ಣೆ, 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 ಮಾತಾನ್ನಪೂರ್ಣೆ.
ಬಿಸಿ ರೋಡ್ನ ಹೃದಯ ಭಾಗದಲ್ಲಿರುವ ಈ ಕ್ಷೇತ್ರಕ್ಕೆ ಸಾವಿರದ ಇನ್ನೂರ ಐವತ್ತು ವರ್ಷಗಳ ಇತಿಹಾಸವಿದೆ. ನಂದಾವರ ಅರಸು ಕಾಲದಲ್ಲಿ ಜೀರ್ಣೋದ್ಧಾರಗೊಂಡಿರುವ ಈ ದೇವಸ್ಥಾನ ಊರ ಪರವೂರ ಭಕ್ತರನ್ನ ಹೊಂದಿರುವ ಪ್ರಸಿದ್ಧ ಕ್ಷೇತ್ರವಾಗಿದೆ.
ಚಂದದ ನಾಡಲಿ ಹಸಿರಿನ ತೇರಲಿ ಕಂಗೊಳಿಸಿಹ ಮಾತೆ, ಹೊರನಾಡಿನ ಶ್ರೀ ಅನ್ನಪೂರ್ಣೇಶ್ವರಿ ಮಂಗಳ ಸುಖದಾತೆ.
ಚಂದದ ನಾಡಲಿ ಹಸಿರಿನ ತೇರಲಿ ಕಂಗೊಳಿಸಿಹ ಮಾತೆ, ಹೊರನಾಡಿನ ಶ್ರೀ ಅನ್ನಪೂರ್ಣೇಶ್ವರಿ ಮಂಗಳ ಸುಖದಾತೆ.
ಪಶ್ಚಿಮ ಘಟ್ಟದ ಹಸಿರಿನ ನಡುವಲಿ ತನ್ನಯ ಮನೆ ಮಾಡಿ,
ಪಶ್ಚಿಮ ಘಟ್ಟದ ಹಸಿರಿನ ನಡುವಲಿ ತನ್ನಯ ಮನೆ ಮಾಡಿ,
ನೆಲೆಸಿಹ ದೇವಿಯ ಕಾಣಲು ಭಕ್ತರೆ ಬನ್ನಿರಿ ಓಡೋಡಿ. ಚಂದದ ನಾಡಲಿ ಹಸಿರಿನ ತೇರಲಿ ಕಂಗೊಳಿಸಿಹ ಮಾತೆ, ಹೊರನಾಡಿನ ಶ್ರೀ ಅನ್ನಪೂರ್ಣೇಶ್ವರಿ ಮಂಗಳ ಸುಖದಾತೆ, ಮಂಗಳ ಸುಖದಾತೆ.
ಈ ದೇವಸ್ಥಾನದ ಆಡಳಿತ ಮಂಡಳಿಯನ್ನು ಬಂಟ್ವಾಳದ ನಗರ ಪೊಲೀಸ್ ಸಿಬ್ಬಂದಿ ಹಾಗೂ ಊರವರ ಸಹಕಾರದಿಂದ ನಡೆಸಿಕೊಂಡು ಬರೋದನ್ನ ನಾವು ನೋಡಬಹುದು.
ಜಯ ಜಗದೀಶ್ವರಿ ಜಯ ಪರಮೇಶ್ವರಿ ಭುವನ ಮನೋಹರಿ ಭಕ್ತನುತೆ, ಶಾಂಭವಿ ಶಂಕರಿ ಈಶ್ವರಿ ಶುಭಕರಿ ಅನ್ನಪೂರ್ಣೇಶ್ವರಿ ಶುಭಚರಿತೆ, ತ್ರಿಭುವನ ಪಾಲಿನಿ ದುರಿತ ನಿವಾರಿಣಿ ದುರ್ಮದನಾಶಿನಿ ಭಕ್ತನುತೆ, ಜಯ ಜಯ ಹೇ ಹೊರನಾಡಿನ ಶ್ರೀಕರಿ ಅನ್ನಪೂರ್ಣೇಶ್ವರಿ ಸಚ್ಚರಿತೆ.
ಈ ಕ್ಷೇತ್ರದ ಗೌರವಾಧ್ಯಕ್ಷರಾದ ಜಗನ್ನಾಥ ಚೌಟ ಈ ರೀತಿ ಹೇಳುತ್ತಾರೆ.
ಶ್ರೀ ಅನ್ನಪೂರ್ಣೇಶ್ವರಿ ನಾಗದೇವರ ದೇವಸ್ಥಾನ, police line, B C road. ಇದರ ವರ್ಷಂಪ್ರತಿ ನಡೆಯುವ ನವರಾತ್ರಿ ಉತ್ಸವವು ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಭಾರಿ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. ಪ್ರತಿದಿನ ಬೆಳಿಗ್ಗೆ ವಿಶೇಷ ಅಮ್ಮನವರಿಗೆ ವಿಶೇಷ ಪೂಜೆಯೊಂದಿಗೆ ಗಣಹೋಮ ಮತ್ತು ಚಂಡಿಗೋಮ, ಹಾಗೆ ಮಧ್ಯಾಹ್ನ ಸಾರ್ವಜನಿಕ ಅಮ್ಮನವರ ಅತಿ ಪ್ರಿಯವಾದಂಥ ಅನ್ನ ಅನ್ನಪೂರ್ಣೇಶ್ವರಿಯ ಅನ್ನದಾನ ಸೇವೆ, ಹಾಗೆ ಸಂಜೆ ಭಜನಾ ಸೇವೆ, ರಾತ್ರಿ ರಂಗಪೂಜೆಯೊಂದಿಗೆ ಮಹಾಪೂಜೆ ದಿನಂಪ್ರತಿ ನಡೆಯಲಿಕ್ಕಿದೆ. ಅದಲ್ಲದೆ ಹತ್ತು ದಿನಗಳಲ್ಲಿ ವಿಶೇಷವಾಗಿ ಅರಶಿನ ಅಲಂಕಾರ, ಕುಂಕುಮ ಅಲಂಕಾರ, ಸರಸ್ವತಿ ಅಲಂಕಾರ ಇತ್ಯಾದಿ ಅಲಂಕಾರಗಳು ಹಾಗೂ ದಿನಾಂಕ ಆರು ಆರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆದಿತ್ಯವಾರದಂದು ತೆನೆ ಕೊಡುವಂಥ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಭಕ್ತಾದಿಗಳು ಬಂದು ಸಹಕರಿಸಬೇಕಾಗಿ ವಿನಂತಿಯನ್ನು ಮಾಡ್ತಾಯಿದ್ದೇವೆ. ಅದೇ ರೀತಿಯಲ್ಲಿ ಕಳೆದ ವರ್ಷ ನಮ್ಮ ಜೀರ್ಣೋದ್ಧಾರ ಕಾರ್ಯ ನಡೆದು ಫೆಬ್ರವರಿ ತಿಂಗಳಲ್ಲಿ ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ವಿಜೃಂಭಣೆಯಿಂದ ನಡೆದಿದೆ. ಇನ್ನು ಪ್ರತಿ ಈ ಕ್ಷೇತ್ರದಲ್ಲಿ ಪ್ರತಿ ಶುಕ್ರವಾರ ಮತ್ತು ಸಂಕ್ರಮಣದಂದು ಮಧ್ಯಾಹ್ನ ಮಹಾಪೂಜೆಯ ನಂತರ ವಿಶೇಷ ಅನ್ನ ಸಂತರ್ಪಣೆ ಸುಮಾರು ಹತ್ತು ವರ್ಷಗಳಿಂದ ನಡೀತಾ ಬಂದಿದೆ. ಅಮ್ಮನವರ ಕ್ಷೇತ್ರದಲ್ಲಿ ಒಂದು ಅನ್ನಪೂರ್ಣೇಶ್ವರಿ ಅನ್ನಛತ್ರ ಹಾಗೆ ಕಲ್ಯಾಣ ಮಂಟಪವನ್ನು ನಿರ್ಮಿಸಬೇಕನ್ನುವ ಒಂದು ಉದ್ದೇಶದಿಂದ ಸುಮಾರು ಒಂದು ಮೂರು ಕೋಟಿ ವೆಚ್ಚದಲ್ಲಿ ಅಂದಾಜು ವೆಚ್ಚವನ್ನು ತಯಾರಿಸಿ ಬರುವ ವರ್ಷದಿಂದ ಕಾಮಗಾರಿ ಸ್ಟಾರ್ಟ್ ಮಾಡುವಂಥ ಒಂದು ಸಂಕಲ್ಪದೊಂದಿಗಿದ್ದೇವೆ. ನವರಾತ್ರಿ ಉತ್ಸವ ನಾಡಿನ ಎಲ್ಲ ಜನತೆಗೆ ಸುಖ, ಶಾಂತಿ, ನೆಮ್ಮದಿ, ಆರೋ ಆಯುರಾರೋಗ್ಯ ಆರೋಗ್ಯವನ್ನು ಕರುಣಿಸಲಿ ಅಂತೂ ಆಡಳಿತ ಮಂಡಳಿಯ ಪರವಾಗಿ ತುಂಬು ಹೃದಯದಿಂದ ಎಲ್ಲರಿಗೂ ಆರೋಗ್ಯವನ್ನು ಕರುಣಿಸಲಿ ಎಂದು ಆಶಿಸ್ತೇನೆ.
ಕಂಡೇ ನಾ ಕಂಡೇ ಮಾತಾನ್ನಪೂರ್ಣೆಯ ಸನ್ನಿಧಿಯ, ಮಾತಾನ್ನಪೂರ್ಣೆಯ ಸನ್ನಿಧಿಯ. ಕಂಡೇ ನಾ ಕಂಡೇ ಮಾತಾನ್ನಪೂರ್ಣೆಯ ಸನ್ನಿಧಿಯ, ಮಾತಾನ್ನಪೂರ್ಣೆಯ ಸನ್ನಿಧಿಯ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
When I turn my gold into money, ನಾನ್ ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು
Sadguru Ayurveda gram flour soap,
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಕುಚಲಕ್ಕಿ,
ಎಸ್ಸಿಡಿಸಿಸಿ ಬ್ಯಾಂಕ್, ಉತ್ಕೃಷ್ಟ ಸಹಕಾರಿ ಸೌಧ, Kodialbail, Mangaluru.
Sun Premium refine sunflower oil, Family Star.
V Star Boom Cop, ನಡುವಯಸ್ಸಿನವರಿಗೆ ಸಂಜೀವಿನಿ.
ದಿನವಿಡೀ ಪರಿಪೂರ್ಣ ಉಲ್ಲಾಸಕ್ಕೆ ನಿಮ್ಮ ಸಂಗಾತಿ Vidya coffee.
Site visit book ಮಾಡಲು ಇಂದೇ W W W dot V two realty dot ಕಾಮ್ಗೆ ಭೇಟಿ ನೀಡಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು
When I turn my gold into money, ನಾನ್ ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಸಹ ಪ್ರಾಯೋಜಕರು Kalbavi consumer foods.
The beginning of everything, Abharan.
ನೋವು ರಹಿತ ಜೀವನಕ್ಕಾಗಿ ಅಮೃತ್ ನೋನಿ ಆರ್ಥೋ ಪ್ಲಸ್.
ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
Tension gone.
Nippon Paint.
McCoy, promise of happiness from the house of V K Group.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಮಾತಾ ಅನ್ನಪೂರ್ಣೆ ಬಾರಮ್ಮ, ನಮ್ಮಮ್ಮ ನೀ ಶ್ರೀ ಮಾತಾ ಅನ್ನಪೂರ್ಣೆ ಬಾರಮ್ಮ. ಮೇರುತಿ ಪರ್ವತ ಮಂದಿರ ಸುಂದರಿ ಶಂಕರ ಪ್ರಿಯಕರಿ ಭಕ್ತವ ಶಂಕರಿ. ಮೇರುತಿ ಪರ್ವತ ಮಂದಿರ ಸುಂದರಿ ಶಂಕರ ಪ್ರಿಯಕರಿ ಭಕ್ತವ ಶಂಕರಿ. ಶಂಕೆಯ ನಳಿಸುತ್ತ ಭರವಸೆ ಬೆಳೆಸುತ್ತ ಭಕ್ತರ ಬಾಳನು ನಳನಳಿಸಮ್ಮ ಮಾತಾನ ಪೂರ್ಣೆ ಬಾರಮ್ಮ, ನಮ್ಮಮ್ಮ ನೀ ಶ್ರೀ ಮಾತಾನ ಪೂರ್ಣೆ ಬಾರಮ್ಮ.
ನವರಾತ್ರಿಯಂದು ಪ್ರತಿದಿನ ಶ್ರೀ ಕ್ಷೇತ್ರದಲ್ಲಿ ಅನ್ನದಾನವಿರೋದು ವಿಶೇಷ. ಅಲ್ಲದೆ ದಿನಂಪ್ರತಿ ಎರಡೆರಡು ಚಂಡಿಕಾ ಹೋಮ ಆಗೋದನ್ನ ಕಾಣಬಹುದು. ಶ್ರೀ ಕ್ಷೇತ್ರದಲ್ಲಿ ಮೊದಲ ದಿನದ ಪಲ್ಲ ಪೂಜೆಯನ್ನ ಕಾಣಬಹುದು. ಶ್ರೀದೇವಿಯ ಅನ್ನ ಪ್ರಸಾದವನ್ನ ಸ್ವೀಕರಿಸುತ್ತಿರುವ ಭಕ್ತರು.
ಶರಣು ಅನ್ನಪೂರ್ಣೆ ನಮಗೆ ನಿನ್ನದೇ ಸ್ಮರಣೆ, ಶರಣು ಅನ್ನಪೂರ್ಣೆ ನಮಗೆ ನಿನ್ನದೇ ಸ್ಮರಣೆ. ನಿನ್ನ ನಂಬಿ ಬಂದೆವು ತೋರು ಸಹನೆ ಕರುಣೆ, ನಿನ್ನ ನಂಬಿ ಬಂದೆವು ತೋರು ಸಹನೆ ಕರುಣೆ, ಶರಣು ಅನ್ನಪೂರ್ಣೇ. ಅಸ್ಥಿರದ ಭ್ರಮೆಯಲಿ ಮುಳುಗಿ ತೇಲುತ್ತಾ, ಯೌವನದ ಗರ್ವದಲ್ಲಿ ಬೀಗಿ ಬಳಕುತ್ತಾ, ನಿನ್ನ ಶುಭನಾಮವ ನಾವು ಮರೆತೆವು. ನೀ ತೋರು ನಿಜವಾದ ಸತ್ಯ ಮಾರ್ಗವು, ನೀ ತೋರು ನಿಜವಾದ ಸತ್ಯ ಮಾರ್ಗವು. ಶರಣು ಅನ್ನಪೂರ್ಣೆ ನಮಗೆ ನಿನ್ನದೇ ಸ್ಮರಣೆ, ಶರಣು ಅನ್ನಪೂರ್ಣೆ. ತಿಳಿದೋ ತಿಳಿಯದೆಯೋ ಮಾಳ್ಪ ತಪ್ಪನೆಲ್ಲ, ಅರಿತು ಅರಿಯದ ದೋಷರಾಶಿಯೆಲ್ಲ ಕಳೆವ ತಾಯಿ ನೀನು ಎಂದು ನಂಬಿದೆ. ಅಂಬೆ ಜಗದಂಬಿಕೆ ಪಾಲಿಸಮ್ಮ, ಅಂಬೆ ಜಗದಂಬಿಕೆ ಪಾಲಿಸಮ್ಮ. ಶರಣು ಅನ್ನಪೂರ್ಣೆ ನಮಗೆ ನಿನ್ನದೇ ಸ್ಮರಣೆ, ಶರಣು ಅನ್ನಪೂರ್ಣೆ.
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಈಶ್ವರ ಭಟ್ ಪೂಜಾ ವಿಧಿ ವಿಧಾನಗಳ ಬಗ್ಗೆ ಈ ರೀತಿ ವಿವರಿಸುತ್ತಾರೆ.
ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಬೆಳಿಗ್ಗೆ ಗಣಪತಿ ಹೋಮ ಹಾಗೆ ಚಂಡಿಕಾ ಹವನ, ಮಧ್ಯಾಹ್ನ ವಿಶೇಷ ಮಹಾಪೂಜೆಯನ್ನು ಮಾಡಿ ಸಹಸ್ರಾರು ಜನಕ್ಕೆ ಅನ್ನದಾನ, ಹಾಗೆ ಸಂಧ್ಯಾಕಾಲದಲ್ಲಿ ಪ್ರತಿ ದಿವಸ ಕೂಡ ಒಂದೊಂದು ಭಜನಾ ಮಂಡಳಿಯವರ ನೇತೃತ್ವದಲ್ಲಿ ಭಜನಾ ಸೇವೆ, ಹಾಗೆ ಗಣಪತಿ ದೇವರಿಗೆ ಮತ್ತು ದೇವಿಗೆ ರಂಗಪೂಜೆ ಮತ್ತು ರಾತ್ರಿ ಮಹಾಪೂಜೆಯೊಂದಿಗೆ ನಡೀತದೆ. ಚೌತಿಯ ದಿವಸ ತೆನೆ ಪೂಜೆ ಮಾಡಿ ಭಕ್ತರೆಲ್ಲರಿಗೂ ಕೂಡ ತೆನೆ ಕೊಡುವಂತಹದ್ದು. ಹಾಗೆ ಇವತ್ತಿನ ದಿವಸದಲ್ಲಿ ಸಾಮಾನ್ಯ ಅಲಂಕಾರ, ನಾಳೆಗೆ ಅಂದರೆ ಎರಡನೇ ದಿವಸಕ್ಕೆ ಚಂದನ ಅಲಂಕಾರ, ಲಲಿತಾ ಪಂಚಮಿ ದಿವಸ ಅರಸಿನ ಅಲಂಕಾರ, ಹಾಗೆ ಏಳನೇ ದಿವಸ ಮಹಿಷಮರ್ದಿನಿ ಪೂಜೆಯ ದಿವಸ ಕುಂಕುಮ ಅಲಂಕಾರ, ಹತ್ತನೇ ದಿನ ಸರಸ್ವತಿಯನ್ನು ಪೂಜಿಸುವಂಥ ವಿಶೇಷ ಸಂದರ್ಭ ಆದ್ದರಿಂದ ಸರಸ್ವತಿ ಅಲಂಕಾರ ಅಂಥೇಳಿ ಸಂಧ್ಯಾ ಪೂಜೆಗೆ ಮಾಡಿ ಅಷ್ಟಾವಧಾನ ಸೇವೆ ಅಂಥೇಳಿ ಇಲ್ಲಿ ಮಾಡ್ತಾ ಬಂದಿದ್ದೇವೆ. ಹಾಗೆ ಈ ವರ್ಷ ಕೂಡ ಆ ರೀತಿ ನಡೀತದೆ. ಚಂಡಿಕಾಗ ಪ್ರತಿನಿತ್ಯ ಕೂಡ ಎರಡೆರಡು ಹೋಮ ಇರ್ತದೆ. ಕೊನೆಯ ದಿವಸ ಅಂದರೆ ವಿಜಯದಶಮಿ ದಿವಸ ಕ್ಷೇತ್ರದ ವತಿಯಿಂದ ಸಮಸ್ತ ಭಕ್ತರೆಲ್ಲರೂ ಕೂಡಿಕೊಂಡು ಮಹಾ ಚಂಡಿಕಾಯಾಗ ನಡೀತದೆ.
ದಿನನಿತ್ಯ ಚಂಡಿಕಾಯಾಗ ನಡೆಯೋದ್ರಿಂದ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತರನ್ನು ಈ ಕ್ಷೇತ್ರದಲ್ಲಿ ಕಾಣಬಹುದು. ವಿವಿಧ ಅಲಂಕಾರಗಳೊಂದಿಗೆ ಶ್ರೀ ಅನ್ನಪೂರ್ಣೇಶ್ವರಿ ನಾಗದೇವರನ್ನು ನೋಡಿ ಭಕ್ತರು ಪುನೀತರಾಗುತ್ತಾರೆ.
ಏನು ಲೀಲೆಯಮ್ಮ ನಿನದು ಶಾರದಾಂಬೆ, ನಿನ್ನ ಚರಣ ಸೇವೆಗೆ ಎನ್ನ ಹೂವ ಮಾಡಿದೆ.
ಏನು ಲೀಲೆಯಮ್ಮ ನಿನದು ಶಾರದಾಂಬೆಯೇ, ನಿನ್ನ ಚರಣ ಸೇವೆಗೆ ಎನ್ನ ಹೂವ ಮಾಡಿದೆ.
ಕಾಡಕಲ್ಲ ಮೂರ್ತಿಯಾಗಿ ಮಾಡಿದೆ, ಈ ಅಲ್ಪಳಿಂದ ಕವಿತೆಯ ಬರೆಸಿಹೇ.
ಕಾಡಕಲ್ಲ ಮೂರ್ತಿಯಾಗಿ ಮಾಡಿದೆ, ಈ ಅಲ್ಪಳಿಂದ ಕವಿತೆಯ ಬರೆಸಿಹೇ.
ಏನು ಲೀಲೆಯಮ್ಮ ನಿನದು ಶಾರದಾಂಬೆ, ನಿನ್ನ ಚರಣ ಸೇವೆಗೆ ಎನ್ನ ಹೂವ ಮಾಡಿದೆ. ಏನು ಅರಿಯದ ನನ್ನ ಮನದಲ್ಲಿ ಪದಗಳ ಸೆಲೆಯ ಚಿಮ್ಮಿಸಿದೆ,
ಪದಗಳ ಸೆಲೆಯ ಚಿಮ್ಮಿಸಿದೆ,
ನೀನೇ ನೀಡಿದ ನುಡಿ ಮುತ್ತುಗಳ ಮಾಲೆಯ ಮಾಡಿ ನಿನಗಿತ್ತೆ.
ಮಾಲೆಯ ಮಾಡಿ ನಿನಗಿತ್ತೆ.
ಏನು ಅರಿಯದ ನನ್ನ ಮನದಲ್ಲಿ ಪದಗಳ ಸೆಲೆಯ ಚಿಮ್ಮಿಸಿದೆ, ನೀನೇ ನೀಡಿದ ನುಡಿ ಮುತ್ತುಗಳ ಮಾಲೆಯ ಮಾಡಿ ನಿನಗಿತ್ತೆ. ಬದುಕಿನ ಅನುಭವಗಳ ಕಡೆದು ಪದಗಳ ಬೆಣ್ಣೆಯ ಎನಗಿತ್ತೆ, ಬದುಕಿನ ಅನುಭವಗಳ ಕಡೆದು ಪದಗಳ ಬೆಣ್ಣೆಯ ಎನಗಿತ್ತೆ.
ಕಾಡಕಲ್ಲ ಮೂರ್ತಿಯಾಗಿ ಮಾಡಿದೆ, ಈ ಅಲ್ಪಳಿಂದ ಕವಿತೆಯ ಬರ್ಸಿಹೇ. ಕಾಡಕಲ್ಲ ಮೂರ್ತಿಯಾಗಿ ಮಾಡಿದೆ, ಈ ಅಲ್ಪಳಿಂದ ಕವಿತೆಯ ಬರ್ಸಿಹೇ.
ಏನು ಲೀಲೆಯಮ್ಮ ನಿನದು ಶಾರದಾಂಬೆ, ನಿನ್ನ ಚರಣ ಸೇವೆಗೆ ಎನ್ನ ಹೂವ ಮಾಡಿದೆ.
ಶ್ರೀ ಕ್ಷೇತ್ರದಲ್ಲಿ ಪ್ರತಿ ಶುಕ್ರವಾರ ಅನ್ನದಾನ ಸೇವೆ ನಿರಂತರವಾಗಿ ನಡೆಯುತ್ತದೆ. ಅಲ್ಲದೆ ನವರಾತ್ರಿ ದಿನಗಳಲ್ಲಿ ತುಲಾಭಾರ ಸೇವೆಯೂ ನಡೆಯುವುದು ವಿಶೇಷ. ನವರಾತ್ರಿಯಲ್ಲಿ ಶ್ರೀದೇವಿಗೆ ಚಂದನ ಅಲಂಕಾರ, ಅರಿಶಿಣ ಅಲಂಕಾರ, ಕುಂಕುಮ ಅಲಂಕಾರ, ಸರಸ್ವತಿ ಅಲಂಕಾರ, ವಿಶೇಷ ಅಲಂಕಾರಗಳು ನಡೆಯುತ್ತದೆ. ಶ್ರೀ ಅನ್ನಪೂರ್ಣೇಶ್ವರಿ ನಾಗದೇವರು ಸರ್ವರ ಭಕ್ತರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ಚಂದ್ರವದನೆ ನೀಲನಯನೆ ಮಂದಹಾಸವ ಸೂಸುವ ಇಂದಿರಾನನೆ ಕರುಣೆ ಸದನೆ ಅನ್ನಪೂರ್ಣೆಯೇ ಒಲಿದು ಬಾ, ಅನ್ನಪೂರ್ಣೆಯೇ ಒಲಿದು ಬಾ. ಚಂದ್ರವದನೆ ನೀಲನಯನೆ ಮಂದಹಾಸವ ಸೂಸುವ ಇಂದಿರಾನನೆ ಕರುಣೆ ಸದನೆ ಅನ್ನಪೂರ್ಣೆಯೇ ಒಲಿದು ಬಾ, ಅನ್ನಪೂರ್ಣೆಯೇ ಒಲಿದು ಬಾ. ಕಲ್ಪವೃಕ್ಷಕು ಕಾಮಧೇನುಗು ಕಾತ್ಯಾಯಿನಿ ನೀ ಸ್ಫೂರ್ತಿಯು, ಕಲ್ಪವೃಕ್ಷಕು ಕಾಮಧೇನುಗು ಕಾತ್ಯಾಯಿನಿ ನೀ ಸ್ಫೂರ್ತಿಯು, ಕಾಮಿತಾರ್ಥವ ನೀಡಿ ಒಲಿಯುವ ನೀನೆ ಕರುಣೆಯ ಮೂರ್ತಿಯು, ಕಾಮಿತಾರ್ಥವ ನೀಡಿ ಒಲಿಯುವ ನೀನೇ ಕರುಣೆಯ ಮೂರ್ತಿಯು. ಚಂದ್ರವದನೆ ನೀಲನಯನೆ ಮಂದಹಾಸವ ಸೂಸುವ, ಮಂದಹಾಸವ ಸೂಸುವ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
When I turn my gold into money, ನಾನ್ ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಅಗರಬತ್ತಿ ಅಂದರೆ
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಕುಚಲಕ್ಕಿ.
ಎಸ್ಸಿಡಿಸಿಸಿ ಬ್ಯಾಂಕ್, ಉತ್ಕೃಷ್ಟ ಸಹಕಾರಿ ಸೌಧ, Kodialbail, Mangaluru.
Sun Premium Refine Sunflower Oil, Family Star.
V Star Boom Cop, ನಡುವಯಸ್ಸಿನವರಿಗೆ ಸಂಜೀವಿನಿ.
ದಿನವಿಡೀ ಪರಿಪೂರ್ಣ ಉಲ್ಲಾಸಕ್ಕೆ ನಿಮ್ಮ ಸಂಗಾತಿ Vidya coffee.
Site visit book ಮಾಡಲು ಇಂದೇ W W W dot V two realty dot ಕಾಮ್ಗೆ ಭೇಟಿ ನೀಡಿ.